Hi friends, Kubi ಕಿಚನ್ಗೆ ಸ್ವಾಗತ. ಇವತ್ತು ಎಗ್ ಬ್ರೆಡ್ ಬೋಂಡ ಮಾಡ್ತಾಯಿದ್ದೀನಿ. ಎಗ್ಗನ್ನು ಬೇಯಿಸ್ಬಿಟ್ಟು ಅದನ್ನು ಸುಲಿದು ಎರಡು ಹೋಳಾಗಿ ಮಾಡಿ ಅದನ್ನು ಬ್ರೆಡ್ಡ ಇಂದ ಬೋಂಡ ಮಾಡ್ತಾಯಿದ್ದೀನಿ. ಅದನ್ನು ಯಾವ ರೀತಿ ಮಾಡೋದನ್ನು ನೋಡೋಣ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿದೆ. ಈಗ ಇದನ್ನು ಯಾವ ಥರ ಮಾಡೋದನ್ನು ನೋಡೋಣ ಬನ್ನಿ. ಈಗ ಐದು ಮೊಟ್ಟೆನ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸಿ ಸುಲ್ದಿ ಥರ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಹೋಳು ಮಾಡಬೇಕು. ಪ್ರತಿಯೊಂದು ಮೊಟ್ಟೆನೂ ಈ ಥರ ಹೋಳು ಮಾಡಿ ಇಟ್ಕೊಳ್ಳೋಣ. ನೋಡಿ, ಎಲ್ಲ ಮೊಟ್ಟೆ ಈ ಥರ ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕಾಳು ಮೆಣಸು ಪುಡಿ ಹಾಕಬೇಕು, ಲೈಟಾಗೆಲ್ಲ ಕ್ಲೀನಾಗೆಲ್ಲ ಎಲ್ಲ ಮೊಟ್ಟೆಗೂ ಕ್ಲೀನಾಗಿ ಈ ಥರ. ಆಮೇಲೆ ಖಾರದ ಪುಡಿ ಅದನ್ನು ಕೂಡ ಎಲ್ಲ ಮೊಟ್ಟೆಗೂ ಹಾಕಬೇಕು. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಪುಡಿ ಪ್ರತಿಯೊಂದು ಮೊಟ್ಟೆಗೂ ಎಲ್ಲನೂ ಇದೇ ಥರ ಅದ್ರ ಮೇಲೆ ಈ ಥರ ಹಾಕಬೇಕು. ನೀಟಾಗಿ ಎಲ್ಲ ಕಡೆ ಕ್ಲೀನಾಗಿ ಸ್ಪ್ರೆಡ್ ಆಗಂಗೆ ಹಾಕ್ಬೇಕು ಕ್ಲೀನಾಗಿ. ಕಡೆದಾಗಿ ಉಪ್ಪು ಉಪ್ಪನ್ನು ಕೂಡ ಕ್ಲೀನಾಗಿ ಎಲ್ಲ ಮೊಟ್ಟೆಗೂ ಈ ಥರ ಹಾಕಬೇಕು ಕ್ಲೀನಾಗಿ. ಆಮೇಲೆ ಬ್ರೆಡ್ ಬ್ರೆಡ್ಡನ್ನ ನೋಡಿರಿ, ಈ ಥರ ಹಿಡ್ಜಿದೆಯಲ್ಲ ಬ್ರೆಡ್ಡಿಂದು, ಅದನ್ನು ಎಲ್ಲ ಬ್ರೆಡ್ಗಳು ಈ ಥರ ಪೀಸ್ ಮಾಡಿಕೊಂಡು ಮಾಡ್ಕೊಳ್ಳಿ ಈ ಥರ. ತುಂಬ ತುಂಬ ಚೆನ್ನಾಗಿದೆ. ಸಂಜೆ ಟೈಮು ಮಳೆ ಬರುವಾಗ ಎಲ್ಲ ಬ್ರೆಡ್ಗಳು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಬ್ರೆಡ್ ಪೀಸ್ನು ಈ ಥರ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಪೌಡ್ರು ಮಾಡ್ಕೊಂಡಿದ್ದೀನಿ. ನೋಡಿರಿ, ಇವನ್ನ ಈ ಥರ ಜಾರಲ್ಲಿ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಡಿದ್ದೀನಿ. ನೋಡಿರಿ, ಈ ಈ ಥರ ಪೌಡ್ರು ಮಾಡ್ಕೋಬೇಕು ಅದನ್ನು. ಆಮೇಲೆ ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೋಬೇಕು. ಈಗ ಪುಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು, ಈ ಬ್ರೆಡ್ಡಿಂದು ಇದೆಯಲ್ಲ ಈ ಬ್ರೆಡ್ಡು, ಅದನ್ನು ಬ್ರೆಡ್ ಎಡ್ಜಲ್ಲಿ ಸ್ವಲ್ಪ ನೀರು ಹಚ್ಕೋಬೇಕು ಈ ಥರ. ಇಲ್ಲಿ ನೋಡ್ತಾ ಇದ್ದೀರಲ್ಲ. ಆಮೇಲೆ ಈ ಮೊಟ್ಟೆನ ಸೆಂಟ್ರಲ್ಲಿ ಈ ಥರ ಈ ರೀತಿಯಾಗಿ ಕ್ಲೀನಾಗಿ ಎಲ್ಲ ನೀಟಾಗಿ ಎಲ್ಲ ಕವರ್ ಮಾಡಬೇಕು ಬ್ರೆಡ್ಡನ್ನು. ಎಷ್ಟು ನೀಟಾಗಿ. ಆಮೇಲೆ ಬ್ರೆಡ್ ಕ್ರಮ್ಸ್ ಇದೆಯಲ್ಲ ಅದನ್ನು ಇದಕ್ಕೆಲ್ಲ ಇದಕ್ಕೂ ಎಲ್ಲ ಕ್ಲೀನಾಗಿ ಈ ಪುಡಿನ ಈ ಥರ ಹಚ್ಚಿ ಇಡಬೇಕು ನೀಟಾಗೆಲ್ಲ.
ಪ್ರತಿಯೊಂದು ಮೊಟ್ಟೆಗೂ ಈ ಥರ ಮಾಡಬೇಕು ಎಲ್ಲ. ನೋಡಿರಿ, ಇನ್ನೊಂದು ತೋರಿಸ್ತಾ ಇದ್ದೀನಿ, ಅದನ್ನು ಕೂಡ ಸೇಮ್ ಇದೇ ಥರ ನೀರಲ್ಲಿ ಹಚ್ಕೊಂಡು ಸ್ವಲ್ಪ ಸೈಡು ಮೊಟ್ಟೆ ಪೀಸನ್ನು ಇಟ್ಕೊಂಡು ಮಸಾಲೆ ಹಚ್ ಹಚ್ಚಿರ್ತಕ್ಕಂಥ ಅದನ್ನು ಕೂಡ ಈ ಥರ ನೋಡಿರಿ ಎಷ್ಟು ಚೆನ್ನಾಗಿ ಎಲ್ಲ ಕವರ್ ಆಗ್ತಾಯಿದೆ. ಈ ಥರ ಎಲ್ಲ ಕ್ಲೀನಾಗಿ ಹಚ್ಚಿ ಒಂದು ಪ್ಲೇಟಲ್ಲಿ ಇಟ್ಕೋಬೇಕು. ನೋಡಿರಿ, ಈ ಥರ ಅದು ಹೊಡಿದಂಗೆ ಈ ಥರ ಎಲ್ಲ ಕ್ಲೀನಾಗಿ ಬ್ರೆಡ್ ಕ್ರಮ್ಸ ಹಚ್ಚಿ ಇಡಬೇಕು. ಪ್ರತಿಯೊಂದು ಮೊಟ್ಟೆಗೂ ಆ ಥರ ಹಚ್ಚಿ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಬಿಟ್ಟು ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಕಾದಿದೆ, ಅದರಲ್ಲಾಗಿ ಒಂದೊಂದೇ ಒಂದೊಂದೇ ಬಿಡಬೇಕು. ಈಗ ಮೂರು ಮೊಟ್ಟೆ ಹಾಕಿದ್ದೀನಿ ನೋಡಿರಿ. ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ ಈ ಥರ ಕ್ಲೀನಾಗಿ. ಮೊಟ್ಟೆ ಒಳಗಡೆ ಬೆಂದಿರುತ್ತಲ್ವಾ, ಮೇಲ್ಗಡೆ ಕವರ್ ಮಾತ್ರ ಬ್ರೆಡ್ ಮಾತ್ರ ಬೇಯಬೇಕಷ್ಟೆ, ಜಾಸ್ತಿ ಏನು ಬೇಯಿಸೋಂಗಿಲ್ಲ, ಮೇಲ್ಗಡೆ ಬೆಂದರೆ ಸಾಕು. ಸಂಜೆ ಟೈಮು ಸ್ನ್ಯಾಕ್ಸ್ಗೆ ತುಂಬ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಅಥವಾ ಯಾರು ಫ್ರೆಂಡ್ಸ್ ಬರ್ತಾರೆ ಆವಾಗ ಬೇಗ ಮಾಡಿ ಈ ಥರ ಟೀ ಜೊತೆನೇ ಕಾಫಿ ಜೊತೆನೇ ಕೊಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿದೆ, ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ನಾನು ಚಿಲ್ಲಿ ಸಾಸ್ ಜೊತೆ ಸರ್ವ್ ಮಾಡಿದ್ದೀನಿ. ರೆಡ್ ಚಿಲ್ಲಿ ಸಾಸ್ ಜೊತೆನೂ ತಿನ್ಬೋದು, ತುಂಬ ತುಂಬ ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.